ಈ ದಿನ ನಾವು ಪತ್ರಿಕೆ ಒಂದು ಪ್ರಕಟಣೆಗಾಗಿ ನಾವು ಒಂದು ಮೀಟಿಂಗ್ ಕರೆದಿದ್ವಿ. ಏನಿವತ್ತು ನಮ್ಮ ಅಜೆಂಡಾ ಸಂಘಟನೆ ವತಿಯಿಂದ ಅಂದರೆ, ಈಗ ನಮ್ಮ ಪಕ್ಕದ ರಾಜ್ಯದಲ್ಲಿ ತೆಲಂಗಾಣ ರಾಜ್ಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಸಾಧನೆಗಳನ್ನು ಗುರುತಿಸಿ 120 ಅಡಿ ಪುತ್ಳಿ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಆಂಧ್ರ ಪ್ರದೇಶದಲ್ಲಿ ಸಹ 125 ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಯನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯದ ರಾಜಧಾನಿಯಾದ ಬೆಂಗಳೂರಿನಲ್ಲಿ ಎಲ್ಲೆಲ್ಲ ಒಂದು ಜಾಗ ಸರ್ಕಾರ ಗೌರ್ಮೆಂಟ್ ಜಾಗವನ್ನು ಗುರುತಿಸಿ 150 ಅಡಿ ಬಾಬಾ ಸಾಹೇಬ್ ಪುತ್ಳಿ ನಿರ್ಮಾಣ ಮಾಡಿಕೊಡ್ಬೇಕೆಂದು ನಾವು ಆನೇಕಲ್ ಡಾಕ್ಟರ್ BR Ambedkar ಸಂಘ ವತಿಯಿಂದ ಒಂದು ಮನವಿಯನ್ನು ಮಾಡ್ತಾ ಇದ್ವಿ ಮತ್ತು ಎಚ್ಚರಿಕೆ ಒಂದು ಸರ್ಕಾರಕ್ಕೆ ಕೊಡ್ತಾ ಇದ್ವಿ.
ಎಲ್ಲಿ ಯಾವ ಭಾಗದಲ್ಲಿ ಮಾಡ್ಬೇಕು ಸರ್ ಪ್ರತಿಮೆ?
ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ಯಾವುದೇ ಒಂದು ಭಾಗ ಒಳ್ಳೆಯ ಗೌರ್ಮೆಂಟ್ ಒಳ್ಳೆಯ ಸರ್ಕಾರಿ ಜಾಗದಲ್ಲಿ ರಾಜಧಾನಿ ಬೆಂಗಳೂರಿನಲ್ಲಿ ಗುರುತಿಸಿ ಒಂದು ಪುತ್ಳಿ ನಿರ್ಮಾಣ ಮಾಡಿದ್ರೆ ಒಳ್ಳೆಯದು ಅನ್ನೋದು ನಾವು ಅಭಿಪ್ರಾಯ.
ಬೆಂಗಳೂರು. ಈಗ ಸರ್ಕಾರ ನಿಮ್ಮ ಒಂದು ಬೇಡಿಕೆಗೆ ಸ್ಪಂದಿಸಲಿಲ್ಲ ಅಂದ್ರೆ ಮುಂದೆ ನಿಮ್ದು?
ಸರ್ಕಾರ ನಮ್ಮ ಬೇಡಿಕೆಯನ್ನು ಸ್ಪಂದಿಸಿಲ್ಲ ಅಂದರೆ ಈಗಾಗಲೇ 2 ದಿನ ಮುಂಚೆ ಒಂದು ಪ್ರತಿಭಟನೆ ಮಾಡಿದ್ರಿ. ಇನ್ನೂ ಅದಕ್ಕಿಂತ ದೊಡ್ಡ ಒಂದು ಉಗ್ರವಾದ ಒಂದು ಪ್ರತಿಭಟನೆ ಮತ್ತು ಭಾರಿ ಬೃಹತ್ ಪ್ರತಿಭಟನೆ ಜನರ ಸಮ್ಮುಖದಲ್ಲಿ ಸೇರಿ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋ ಕಾರ್ಯಕ್ರಮ ಮಾಡ್ತೀವಿ.
ಎಷ್ಟು ದಿನ ಗಡುವು ಕೊಡ್ತೀರಾ ಸರ್ಕಾರಕ್ಕೆ?
ಒಂದು 15 ದಿನ ಟೈಮ್ ಕೊಡ್ತೀವಿ, ಒಂದು 20 ದಿನ ಟೈಮ್ ಕೊಡ್ತೀವಿ, ಒಂದು ತಿಂಗಳು ಟೈಮ್ ಕೊಡ್ತೀರಿ, ನೋಡ್ತೀರಿ. ಕೊಡಿಲ್ಲ ನಮ್ಮ ಗೌರವ ನಮ್ಮ ಸಂಘಟನೆಗೆ ಬೆಲೆ ಕೊಡಲಿಲ್ಲ ಅಂದರೆ ನಾವು ಒಂದು ಹತ್ತತ್ರ ಒಂದು 23,000 ಜನ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ನಾವು ವಿಧಾನಸೌಧ ಚಲೋ ವಿಧಾನಸೌಧ.
V Bommasandra, doctor BR Ambedkar ಯುವಕರ ರಾಜ್ಯ ಸಮಿತಿ ಮಹಿಳಾ ಜಿಲ್ಲಾ ರಾಜ್ಯಾಧ್ಯಕ್ಷರು. ಸರ್, ನಮ್ಮ ಒಂದು ಏನು ಪತ್ರಿಕಾಗೋಷ್ಠಿ ಮಾಧ್ಯಮ ಏನು ಕರೆದಿದ್ದೀವಿ ಅಂದರೆ 150 ಅಡಿ ಡಾಕ್ಟರ್ BR Ambedkar ಪುತ್ಥಳಿ ನಿರ್ಮಾಣ ಆಗಲೇಬೇಕು ಅಂತೇಳಿ ಒತ್ತಾಯಿಸ್ತಾ ಇದ್ವಿ ಸರ್ಕಾರಕ್ಕೆ. ಮಾಡಿಕೊಡ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಆನೇಕಲ್ ತಾಲೂಕಿಂದ ಬೆಂಗಳೂರು ಏನು ನಮ್ಮ ವಿಧಾನಸೌಧ ಅಂದರೆ ಕಾಲ್ನಡಿಗೆಯಲ್ಲಿ ನಾವು ಬರ್ತೀವಿ ಅಂತ ಹೇಳ್ತಾ ಇದ್ದೀವಿ.
150 ಅಡಿ ಪುತ್ಥಳಿ ಆಗಬೇಕು ಅಂತ ಏನು ಬೇಡಿಕೆ ಇಟ್ಟಿದ್ದೀವಿ. ದಯಮಾಡಿ ಆದಷ್ಟು ಬೇಗ ಇದನ್ನು ಕೈಗೆತ್ಕೊಳ್ಳಿ. ಇದರಿಂದ ನಿಮಗೆ ಹೆಸರು ಬರುತ್ತೆ ಹೊರತು, ಒಂದು ಕೀರ್ತಿ ಬರ್ತದೆ ಹೊರತು ಬೇರೆ ಏನು ಕೆಟ್ಟ ಹೆಸರು ಅಂತ ಬರೋವಂಥದ್ದು ಏನಿಲ್ಲ. ದಯಮಾಡಿ ನಮ್ಮ ಬೆಂಗಳೂರನ್ನ ನಮ್ಮ ಸಂವಿಧಾನ ಶಿಲ್ಪಿಯವ್ರನ್ನ ಇಡೀ ಪ್ರಪಂಚದಲ್ಲಿ ತಿರುಗಿ ನೋಡ್ತಾ ಇದೆ. ಆದರೆ ನಮ್ಮ ಬೆಂಗಳೂರಲ್ಲೂ ನಾವು ಅವ್ರನ್ನ ತಿರುಗಿ ನೋಡೋ ಥರ ನೋಡಬೇಕು ಅಂತ ನಾವು ತುಂಬ ಆಸೆ ಪಡ್ತಾ ಇದ್ದೀವಿ. ಇದರಿಂದ ಯಾರಿಗೇನು ನಷ್ಟ ಏನಾಗೋದಿಲ್ಲ. ದಯಮಾಡಿ ನಮ್ಮ ಬಾಬಾ ಸಾಹೇಬ್ರ ಪುತ್ಥಳಿನ 150 ಅಡಿ ಆದಷ್ಟು ಬೇಗ ಕೈಗೆತ್ಕೊಳ್ಳಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.